Hi, welcome to my YouTube channel. ಇವತ್ತು ಬಸವ ಜಯಂತಿ, ಅದಕ್ಕೆ ಊರಿಗೆ ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ. ಊರಿನ ಜಾತ್ರೆಯಲ್ಲಿ ಪೂಜೆ ಮಾಡ್ಸೋಕ್ಕಾಗಿರಲಿಲ್ಲ. ಇವತ್ತು ಮಡ್ಲಕ್ಕಿ ಎಲ್ಲ ಕೊಡಬೇಕಿತ್ತು, ಸೊ ಅದಕ್ಕಾಗಿ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ.
ಎಲ್ಲರೂ ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ.
ಈ ದೇವಸ್ಥಾನಕ್ಕೆ ಬರೋಕ್ಕಂತೂ ನನಗೆ ತುಂಬಾ ಖುಷಿ, ತುಂಬ ಪವರ್ಫುಲ್ ದೇವರು. ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಮನೇಲೂ ಇವತ್ತು ಬಸವ ಜಯಂತಿ ಅಲ್ವಾ, ಅದಕ್ಕೆ ಅಲ್ಲೂ ಪೂಜೆಗೆ ರೆಡಿ ಮಾಡಿದ್ದಾರೆ. ಇವಾಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮನೇಲೂ ಪೂಜೆ ಮಾಡಬೇಕು. ಹೋಗಿ ನೋಡೋಣ ಹೇಗೆ ರೆಡಿ ಮಾಡಿದ್ದಾರೆ ನಮ್ಮಮ್ಮ ಪೂಜೆಗೆ ಅಂತ ಹೇಳಿ ಹೋಗಿ ನೋಡಬೇಕು. ಪೂಜೆ ಮುಗಿಸಿದ ನಂತರ ಪ್ರಸಾದ ಎಲ್ಲ ಕೊಡ್ತಾಯಿದ್ದೀವಿ. ಸುಮಾರು ಜನ ಬಂದರು. ನಮ್ಮನೆ ಮಕ್ಕಳಂತೂ ಎಲೆ ನಾನು ಕೊಡ್ತೀನಿ, ಎಲೆ ನಾನು ಕೊಡ್ತೀನಿ ಅಂತ ಕೊಟ್ಟರು. ಮನೆಗೆ ಬಂದು ಅಮ್ಮ ಪೂಜೆಗೆ ಅಂತ ಕರುನ ಹಿಡ್ಕೊಂಡು ಬಂದರು. ಅದಕ್ಕೆ ಕಾಲು ಮುಖ ಎಲ್ಲ ತೊಳೆದು ಒಳಗಡೆ ಕರ್ಕೊಂಡು ಬಂದ್ವಿ. ಅದು ಒಳಗಡೆ ಬರೋದಕ್ಕೆ ಸ್ವಲ್ಪ ಭಯ ಪಡ್ತಿತ್ತು, ಯಾಕೆಂದರೆ ನಾವು ಜನ ಜಾಸ್ತಿ ಇದ್ವಲ್ಲ ಅದಕ್ಕೆ ಅನಿಸುತ್ತೆ. ದೊಡ್ಡ ಹಸುನೇ ಹಿಡ್ಕೊಬರ್ಬೋದಾಯಿತು, ಆದರೆ ಅದಕ್ಕೆ ಮನೆಯಲ್ಲಿ ಕಾಲು ಜಾರಿದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕರುನೇ ಹಿಡ್ಕೊಂಡ್ಬಿಟ್ಟು ಬಂದರು. ನಾವು ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ರು. ನಾನು ಮುಂಚೆನೇ ಹೇಳಿದ್ದೆ ಪೂಜೆಗೆ ಬರ್ತೀವಿ ಅಂತ, ಹಂಗಾಗಿ ನಮ್ಮ ಆಶಾ ಎಲ್ಲರಿಗೂ ಅಲ್ಲೇ ಅಡುಗೆ ಮಾಡಿದ್ಲು. ನಮ್ಮ ಆಶಾ ಪೂಜೆ ಎಲ್ಲ ಮಾಡ್ತಾಯಿದ್ಲು. ನಮಗೂ ಈ ಥರ ಎಲ್ಲ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ನಾವು ಸಿಟಿ ಕಡೆಯಲ್ಲೆಲ್ಲ ಮಾಡೋಕ್ಕಾಗಲ್ಲಲ್ವ, ಹಳ್ಳಿ ಸಂಪ್ರದಾಯ ಎಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ. ನಾವು ಇಲ್ಲಿಗೆ ಬಂದಾಗ ಇಲ್ಲಿ ಥರನೇ ಏನು ಇದು ಮಾಡ್ತಾರೆ ಎಲ್ಲ ಪೂಜೆಗಳನ್ನು ನಾವು ಮಾಡ್ತೀವಿ.
ಅದು ಬಿಗ್ ಸ್ಟೋರಿ ಏನಪ್ಪಾ ಅಂದ್ರೆ ಚೆನ್ನೈ ಸೂಪರ್ ಕಿಂಗ್ಸ್.
ಗಂಧ ಕಡಿ ಕಸ್ಕೊ, ಗಂಧ ಕಡಿ ಕಸ್ಕೊ.
ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಲಾಸ್ಟಿಗೆ ಎಲ್ಲ ಒಟ್ಟಿಗೆ ಆರತಿ ಮಾಡಿ ಪೂಜೆ ಎಲ್ಲ ಮುಗಿಸಿದ್ವಿ. ಇವಾಗೆಲ್ಲ ಊಟಕ್ಕೆ ಕೂತ್ಕೊಂಡ್ರು. ಎಲ್ಲ ನೆಕ್ಸ್ಟ್ ನಾವು ಊಟಕ್ಕೆ ಕೂತ್ಕೋತೀವಿ. ಊಟ ಮಾಡೋದು ಹೊರಡೋದಷ್ಟೇ. ನನ್ನ ವೀಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.